ಇವತ್ತು ಒಂದು ಸ್ನ್ಯಾಕ್ ರೆಸಿಪಿ ಮಾಡ್ತಾಯಿದ್ದೀನಿ. ತುಂಬ ಸುಲಭವಾಗಿ ಕಡಿಮೆ ಟೈಮಲ್ಲಿ ರುಚಿಯಾಗಿ ಹೇಗೆ ಮಾಡ್ಕೋಬೋದು. ಇದು ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ, ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಫ್ರೆಂಡ್ಸ್, ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ ಐಕನ್ ಒತ್ತಿದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮೊದಲಿಗೆ ಫಸ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಬಿಸಿ ನೀರಲ್ಲಿ, ನೀರು ಕುದೀತಾ ಇರುತ್ತಲ್ವ, ಕುದಿಯೋ ನೀರಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ, ಒಂದು ನಾನು ತೊಗೊಂಡಿರೋದು ಒಂದು ಆರರಿಂದ ಏಳು ತೊಗೊಂಡಿದ್ದೀನಿ. ಅಂದರೆ ಕರೆಕ್ಟ್ ಮೀಡಿಯಮ್ ಖಾರ ಇರುತ್ತೆ, ಅದನ್ನು ನೆನೆಸಿಟ್ಕೊಂಡಿದ್ದೀನಿ. ಒಂದು ಮೂರು ಟೊಮೆಟೊ ದಪ್ಪ ದಪ್ಪ ಹೆಚ್ಚಿಟ್ಕೊಂಡಿದ್ದೀನಿ. ಶುಂಠಿ ಮತ್ತು ಬೆಳ್ಳುಳ್ಳಿ ಒಂದು ಎರಡು ಇಂಚಷ್ಟು ಶುಂಠಿ, ಒಂದು ಬೆಳ್ಳುಳ್ಳಿ ಗೆಡ್ಡೆನ ಸಿಪ್ಪೆ ಸ್ವಲ್ಪ ಸಿಪ್ಪೆ ಇರೋಂಗೆ ತೆಗೆದು ಅದನ್ನು ಇಟ್ಕೊಂಡಿದ್ದೀನಿ ಸಪ್ರೇಟು. ಇವಾಗ ಇದು ನಾನು ಮಾಡ್ತಾ ಇರೋದು ಗೋಧಿದು ವೀಟ್ ಪಾಸ್ತಾ ಬರುತ್ತಲ್ವ, ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವುದು ಬೇಕು ಮಾರ್ಕೆಟಲ್ಲಿ ಸಿಗುತ್ತಲ್ವ, ನಿಮಗೆ ಯಾವುದು ಯೂಸ್ ಆಗುತ್ತೆ ಅದನ್ನು ನೀವು ತೊಗೊಂಡು ಮಾಡ್ಕೋಬೋದು. ನಾನು ಈ ಥರದ್ದನ್ನು ಮಾಡಿರಲಿಲ್ಲ, ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಹಾಗಾಗಿ ನೋಡೋಣ ಟೇಸ್ಟ್ ಹೇಗೆ ಬರುತ್ತೆ ಅಂತ ನಾನು ಹೇಳ್ತೀನಿ. ಇವಾಗ ಒಂದು ಲೀಟ್ರಷ್ಟು ನೀರನ್ನು ಕುದಿಸೋಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಉಪ್ಪು ಎರಡನ್ನೂ ಹಾಕಿ ನಾವು ಪಾಸ್ತಾ ಸ್ವಲ್ಪ ಉಪ್ಪೆಲ್ಲ ಇಟ್ಕೊಂಡ್ರೆ ನಮಗೆ ಆಮೇಲೆ ರುಚಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಒಂದು ಬೌಲಷ್ಟು, ಅಂದರೆ ಒಂದು ನನ್ನ ಅಳತೆಯಲ್ಲಿ ಒಂದು ಮೂರು ಜನಕ್ಕೆ ಆಗೋಷ್ಟು ಆಗ ಯೂಸ್ ಮಾಡ್ಕೊತಾ ಇದ್ದೀನಿ. ಒಂದು ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಅಷ್ಟು ಒಂದು ಬೌಲಷ್ಟು ನಾನು ಪಾಸ್ತಾ ತೊಗೊಂಡು ಅದನ್ನು ನೀರು ಕುದಿಬೇಕು ಚೆನ್ನಾಗಿ. ಕುದಿಯೋ ನೀರಿಗೆ ಸ್ವಲ್ಪ ಎಣ್ಣೆ ಹಾಕೋದ್ರಿಂದ ಅಂಟಲ್ಲ, ಹಾಗಾಗಿ ಎಣ್ಣೆ ಎಣ್ಣೆ ಮತ್ತು ಉಪ್ಪು ಎರಡನ್ನೂ ಸೇರಿಸಿ ಚೆನ್ನಾಗಿ ಕುದಿಸ್ಕೊಂಡು ಅದನ್ನು ಬೇಯಬೇಕು. ಅದು ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷ ಟೈಮ್ ಅಂತೂ ತೊಗೊಳುತ್ತೆ. ಸ್ವಲ್ಪ ನೀವು ಮೇಲೆ ಅದು ನೀರು ಬರ್ತಾಯಿದೆ ಅಂದರೆ ಕಡಿಮೆ ಮಾಡ್ಕೊಳ್ಳಿ, ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ನಿಮಗೆ ಕೈಯಲ್ಲಿ ಮುಟ್ಟಿದ್ರೆ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಬೇಯಿಸ್ಕೋಬೇಕು. ಅಷ್ಟರಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಬಿಡಿಸಿಟ್ಟಿದ್ದೀನಲ್ವ, ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ತರಿ ತರಿಯಾಗಿ ನೋಡಿ ಪೇಸ್ಟ್ ಮಾಡ್ಕೋಬೇಕು. ಇಲ್ಲ ನೀವು ಕಲ್ಲಲ್ಲಿ ಮಾಡ್ಕೊತೀನಿ ಅಂದರೆ ಕಲ್ಲಲ್ಲಿ ಕುಟ್ಟಿ ಅದು ಇಟ್ಕೋಬೋದು, ಯಾವ್ದು ಸುಲಭ ಆಗುತ್ತೆ ಆ ಥರ ಮಾಡ್ಕೊಳ್ಳಿ. ನೋಡಿ ಅಷ್ಟರಲ್ಲಿ ಇದು ಬೆಂದಿದೆ, ಸ್ವಲ್ಪ ಬೆಂದಿದೆ ಅಂದರೆ ಇನ್ನೂ ಫುಲ್ ಬೆಂದಿಲ್ಲ, ಒಂದು ಮುಕ್ಕಾಲು ಬೆಂದಿದೆ ಗೊತ್ತಾಗುತ್ತೆ ನೋಡಿ. ನಾನು ಈ ಥರ ಕೈಯಲ್ಲಿ ಮುಟ್ಟಿದ್ರೆ ಕಟ್ಟಾಗಬೇಕು, ನಮಗೆ ಪೀಸು ತಕ್ಷಣ ಕಟ್ಟಾಗಬೇಕು, ಆವಾಗ ಚೆನ್ನಾಗಿ ಬೆಂದಿದೆ ಅಂತ. ಇದು ಇನ್ನೊಂದು ಎರಡು ನಿಮಿಷ ಬೇಯಲಿ ಪಕ್ಕಕ್ಕೆ ಇಟ್ಕೊಂಡು ಅಷ್ಟರಲ್ಲಿ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಎಣ್ಣೆ ಮತ್ತು ನಾನು ಬೆಣ್ಣೆನೂ ಸೇರಿಸ್ತಾ ಇದ್ದೀನಿ, ಅದು ಹೇಳ್ತೀನಿ ಯಾವಾಗ ಸೇರಿಸ್ಬೇಕು ಅಂತ. ಇವಾಗ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಮಸಾಲೆ ಸೋಂಪು ಕಾಳು, ಏಲಕ್ಕಿ, ಚಕ್ಕೆ, ಮೂರೇ ಮೂರು ಲವಂಗ. ನಾನು ಇಷ್ಟೇ, ತುಂಬ ಜಾಸ್ತಿ ಮಸಾಲೆ ಹಾಕಿ ಅದು ಈ ಬಿಸಿಲಲ್ಲಿ ತಿನ್ನಲಿಕ್ಕಾಗಲ್ಲ ಅಲ್ವ, ಹಾಗಾಗಿ ತುಂಬ ಲೈಟಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಅಷ್ಟೇ ಸೇರಿಸ್ಕೊಂಡಿರೋದು. ಅದಕ್ಕೆ ಒಂದು ಎರಡು ಈರುಳ್ಳಿನ ಉದ್ದ ಉದ್ದ ಹೆಚ್ಚಿಟ್ಕೊಂಡಿದ್ದೆ. ಈರುಳ್ಳಿ ಸ್ವಲ್ಪ ಬಾಡಿಸ್ತಾ ಇದ್ದಂಗೆ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಇತ್ತಲ್ವ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಎರಡು ನಿಮಿಷ ಬಾಡಿಸ್ಕೋಬೇಕು. ಮತ್ತು ತುಂಬ ಈರುಳ್ಳಿ ಬೇಯೋ ಥರ ಏನು ಬೇಡ, ಸ್ವಲ್ಪ ಬೆಂದರೆ ಸಾಕಾಗಿದೆ ನೋಡಿ. ಈಗ ನಾನು ಬೆಣ್ಣೆ ಸೇರಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನಿಮ್ಗೆ ಕಾಣಿಸ್ತಾ ಇದೆ ನೋಡಿ, ಆ ಥರ ಎಷ್ಟು ಬೇಕು ನಿಮಗೆ ನೋಡಿಕೊಂಡು ನಾನು ಒಂದು ಅರ್ಧ ಚಮಚದಷ್ಟು ಬೆಣ್ಣೆ ಸೇರಿಸ್ಕೊಂಡಿದ್ದೀನಿ. ಅದನ್ನು ಅಷ್ಟೇ ಬೆಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಬ್ಯಾಡಗಿ ಮೆಣಸಿನ್ಕಾಯಿನ ನೆನೆಸಿಟ್ಟಿದ್ದೀನಲ್ವ, ನಾನು ಏಳಷ್ಟು ಏಳು ತೊಗೊಂಡಿದ್ದೆ ಬ್ಯಾಡಗಿ ಮೆಣಸಿನ್ಕಾಯಿ. ಏಳು ತೊಗೊಂಡು ಅದನ್ನು ರುಬ್ಕೊಂಡಿದ್ದೀನಿ. ರುಬ್ಕೊಂಡು ಒಂದು ಸ್ಪೂನಷ್ಟು ಉಳಿದಿದೆ ನನಗೆ. ಅದನ್ನು ನೋಡೋಣ, ಖಾರ ನೋಡಿಕೊಂಡು ಆಮೇಲೆ ತುಂಬ ಖಾರ ಆದರೂ ಜಾಸ್ತಿ ತಿನ್ನಲಿಕ್ಕಾಗಲ್ಲ ಅಂತ ಹೇಳಿ ಈ ಥರ ನೀವು ಬೇಕಾದರೆ ಸೇರಿಸ್ಕೋಬೋದು. ತಿಂದು ಟೇಸ್ಟ್ ನೋಡಿಬಿಟ್ಟು ಇನ್ನೂ ಖಾರ ಬೇಕು ಅಂದರೆ ಸೇರಿಸ್ಕೋಬೋದು. ನಾನು ಅಷ್ಟನ್ನು ಇಟ್ಕೊಂಡಿದ್ದೀನಿ.
ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಬೆಣ್ಣೆ ಮತ್ತು ಎಣ್ಣೆ ಹಾಕಿರೋದ್ರಿಂದ ಇದು ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಎಣ್ಣೆಲಿ ಬೆ ಬೆಂದರೆ ಒಂಚೂರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒಂದು ಎರಡು ಸ್ಪೂನಷ್ಟು, ನಾನೇನು ಜಾಸ್ತಿ ಹಾಕಿಲ್ಲ, ಬಟಾಣಿ, ಹಸಿ ಬಟಾಣಿ ಒಂದು ಎರಡು ಸ್ಪೂನಷ್ಟು ನಾನು ಅದನ್ನೇ ನಾನು ಬೇಯಿಸ್ಕೊಂಡಿಲ್ಲ, ಡೈರೆಕ್ಟ್ ಹಾಗೆ ಹಾಕ್ತಾಯಿದ್ದೀನಿ. ಅದನ್ನು ಬಾಡಿಸ್ಕೊಂಡು ನಾನು ಮೂರು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೆ. ಸ್ವಲ್ಪ ಗ್ರೇವಿ ಟೊಮೆಟೊ ಜಾಸ್ತಿ ಬೇಕು ಅಂದರೆ ನಿಮಗೆ ಗ್ರೇ ಇದು ಗ್ರೇವಿ ಜಾಸ್ತಿ ಬೇಕು ಅಂದರೆ ಟೊಮೆಟೊನ ಜಾಸ್ತಿ ಸೇರಿಸ್ಕೋಬೇಕಾಗುತ್ತೆ. ನಾನು ಒಂದು ಮೂರು ಟೊಮೆಟೊ, ಸ್ವಲ್ಪ ದಪ್ಪ ಇರೋ ಟಮ್ ಟೊಮೆಟೊನ ಮೂರು ಸೇರಿಸ್ಕೊಂಡು ಅದನ್ನು ಅಷ್ಟೇ ಮಿಕ್ಸಿಯಲ್ಲಿ ಹಾಕಿ ಪೇಸ್ಟ್ ಮಾಡಿಕೊಂಡು ಅದನ್ನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಟೊಮೆಟೊ ಪ್ಯೂರಿ ಹಾಕಿದ ಮೇಲೆ ಮತ್ತೆ ಬಾಡಿಸ್ಕೋಬೇಕು. ನೋಡಿ, ಈ ಥರ ಸ್ವಲ್ಪ ಅದು ಥಿಕ್ನೆಸ್ ಬರುತ್ತೆ ನಮಗೆ, ಗಟ್ಟಿ ಆಗುತ್ತಲ್ವ. ಅಷ್ಟರಲ್ಲಿ ನೋಡಿ ಇದು ಕಾರ್ನು ಬೇಯಿಸಿಟ್ಕೊಂಡಿದೆ. ಬೇ ಬೇಯಿಸಿರೋದ್ರಿಂದ ತುಂಬ ಹೊತ್ತು ಬೇಯೋ ಅವಶ್ಯಕತೆ ಇಲ್ಲ. ಹಾಗಾಗಿ ಬರೀ ಮಸಾಲೆ ಒಂದು ಇಟ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ಸ್ವಲ್ಪ ನಾನು ಚೆನ್ನಾಗಿ ಬೇಯಿಸಿ ಇಟ್ಕೊಂಡಿದ್ದೆ. ಕಾರ್ನ್ ಹಾಕಿದ್ದೀನಿ. ಈ ಈ ಹದದಲ್ಲಿ ನೀವು ತರಕಾರಿಗಳು ಇವಾಗ ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಆಲೂಗೆಡ್ಡೆ ಈ ಥರ ನಿಮಗೆ ಏನು ಬೇಕು ಸೇರಿಸ್ಕೋಬೋದು. ತರಕಾರಿ ಬೇಡ ಅಂದರೆ ಇಷ್ಟೇ ನಾನು ಏನು ಮಾಡ್ತಾಯಿದ್ದೀನಲ್ವ ಈ ಈ ಥರ ಮಾಡಿ ಸಾಕು ನಿಮಗೆ, ತುಂಬಾ ರುಚಿ ಚೆನ್ನಾಗಿ ಬರುತ್ತೆ. ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ತುಂಬ ನಿಮಗೆ ಗ್ರೇವಿ ನೀರು ಥರ ಬೇಕು ಅಂದರೆ ಸ್ವಲ್ಪ ನೀರು ಹಾಕಿನೂ ಕುದಿಸ್ಕೋಬೋದು. ಕರೆಕ್ಟಾಗಿದೆ. ನಾನು ಹದದಲ್ಲಿ ಮತ್ತೆ ನೀರೇನು ಹಾಕಿಲ್ಲ ನೋಡಿ. ಇವಾಗ ಚೆನ್ನಾಗಿ ಬೆಂದಿದೆ ಇದು. ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟಿದೆ ನೋಡಿ. ನೀರೆಲ್ಲ ಕಡಿಮೆ ಆಗಿದೆ ಅಲ್ವ, ಈಗ ಎಷ್ಟು ದಪ್ಪ ಆಗಿದೆ ನೋಡಿ ಬೆಂದ ಮೇಲೆ. ಈಗ ಕೈಯಲ್ಲಿ ಬಿಸಿ ಇದೆ, ತುಂಬ ಬಿಸಿ ಇದೆ, ಮುಟ್ಲಿಕ್ಕಾಗಲ್ಲ. ಮುಟ್ಟಿದ ತಕ್ಷಣ ನೋಡಿ ಕಟ್ಟಾಗ್ತಾ ಇದೆ, ಕಾಣಿಸ್ತಾ ಇದೆಯಲ್ಲ. ಎರಡು ಪೀಸ್ ಆಗಬೇಕು, ಈಸಿಯಾಗಿ ಆಗಬೇಕು ನಮಗೆ. ತುಂಬ ಕೈ ಫೋರ್ಸ್ ಮಾಡಿ ನಾವು ಕಟ್ ಮಾಡೋದು ಆ ಥರ ಆಗಬಾರ್ದು. ಈ ಹದದಲ್ಲಿ ಇದ್ರ ನೀರನ್ನೆಲ್ಲ ಚೆನ್ನಾಗಿ ತೆಕ್ಕೊಂಬಿಡೋಣ. ಜರಡಿ ಮಾಡಿಕೊಂಡು ಮೇಲೆ ಬೇಕಂದರೆ ಒಂದು ಸ್ವಲ್ಪ ತಣ್ಣೀರನ್ನ ಒಂದು ಎರಡು ಲೋಟದಷ್ಟು ತಣ್ಣೀರು ಹಾಕ್ಬಿಟ್ರೆ ನಿಮಗೆ ಇನ್ನೂ ಬಿಡಿ ಬಿಡಿ ಆಗುತ್ತೆ. ನಾನು ಲಾಸ್ಟು ವೀಡಿಯೋ ಬೇರೆ ಶಾವಿಗೆ ಎಲ್ಲ ಮಾಡೋದು ತೋರಿಸಿದ್ದೆ, ಅದೇ ಮೆಥಡಲ್ಲೇ ಸ್ವಲ್ಪ ಮೇಲೆ ತಣ್ಣೀರು ಸೇರಿಸ್ಕೊಂಬಿಟ್ರೆ ಚೆನ್ನಾಗಿ ಅದು ಬಿಡಿ ಬಿಡಿ ಆಗುತ್ತೆ ಅಷ್ಟೇ. ಇವಾಗ ನೋಡಿ ಗ್ರೇವಿ ರೆಡಿಯಾಗಿದೆಯಲ್ವಾ. ಈ ಗ್ರೇವಿಗೆ ಒಂದು ಎರಡೂವರೆ ಸ್ಪೂನಷ್ಟು ಮೊಸರು ಹಾಕ್ಕೊತಾ ಇದ್ದೀನಿ, ಗಟ್ಟಿ ಮೊಸರು ಇದು. ಮತ್ತು ಯಾವುದೇ ಥರ ಸಾಸು ಬೇಡ, ಏನು ಬೇಡ. ಇವಾಗ ಸೋಯಾ ಸಾಸ್ ಆಗಿರ್ಬೋದು, ಚಿಲ್ಲಿ ಏನು ಬೇಡ. ಸಿಂಪಲಾಗಿ ನಾನು ಏನು ತೋರಿಸ್ತಾ ಇದ್ದೀನಿ ಮೆಥಡಲ್ಲಿ ಮಾಡಿ ನೋಡಿ. ಬೇಕಾದರೆ ಒಂದೇ ಟೈಮಿಗೆ ಖಾಲಿ ಆಗುತ್ತೆ. ನೀವು ಜಾಸ್ತಿ ಮಾಡಿಟ್ರೂ ಬೇಗ ಖಾಲಿ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಈಗ ಮೊಸರು ಹಾಕಿದ್ಮೇಲೆ ಒಂದೆರಡು ನಿಮಿಷ ಬಾಡಿಸ್ಕೋಬೇಕು. ಸ್ವಲ್ಪ ಬಿಸಿ ಆಗಬೇಕಲ್ವ ಮೊಸರು, ಅದು ಗ್ರೇವಿಗೆ ಸೆಟ್ ಆಗಬೇಕು. ಅಲ್ಲಿ ತನಕ ಬಾಡಿಸ್ಕೊಂಡು ಮತ್ತು ಇವಾಗ ನಾನು ಏನು ಪಾಸ್ತಾ ನೀರೆಲ್ಲ ತೆಗೆದು ನೋಡಿ ಇವಾಗ ಕಾಣಿಸ್ತಾ ಇದೆಯಲ್ಲ, ಎಷ್ಟು ಬಿಡಿ ಬಿಡಿ ಆಗಿದೆಯಲ್ವ. ಈ ಥರ ಒಂದು ಚೂರು ಅಂಟೋದು ಏನೂ ಆಗಲ್ಲ, ತುಂಬ ಬೇಗ ಅದು ಸೆಟ್ ಆಗಿಬಿಡುತ್ತೆ. ಮತ್ತು ಈ ಕ್ಲೀನಾಗಿ ಈ ಥರ ನೋಡಿಕೊಂಡು ಮಿಕ್ಸ್ ಮಾಡಿಕೊಂಡು ಈ ಹದದಲ್ಲಿ ನಿಮಗೆ ಒಂಚೂರು ಇನ್ನೂ ಬೇಕು ಅಂದರೆ ನೀವು ಚಿಲ್ಲಿ ಫ್ಲೇಕ್ಸ್ ಆದರೂ ಸೇರಿಸ್ಕೋಬೋದು, ಇಲ್ಲ ಅಚ್ಕಾರದ ಪುಡಿ ಮತ್ತು ಹಸಿಮೆಣ್ಸಿನ್ಕಾಯಿನೂ ಸೇರಿಸ್ಕೋಬೋದು. ನಾನು ಅದನ್ನು ಹಾಕೋಕ್ಕೆ ಹೋಗಲಿಲ್ಲ, ನನಗೆ ಕರೆಕ್ಟಾಗಿದೆ, ಖಾರ ಕರೆಕ್ಟಾಗಿ ಲೈಟಾಗಿ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಇದೇ ಥರ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಉಪ್ಪೇನಾದರೂ ಬೇಕಂದರೆ ನೀವು ನೋಡ್ಕೊಂಡು ಸೇರಿಸ್ಕೋಬೋದು. ಇವಾಗ ಈ ಥರ ತಿನ್ನೋ ಸ ಪಾಸ್ತಾ ಎಲ್ಲ ತಿನ್ನಬೇಕು ಅಂದಾಗ ನೋಡಿ, ಏನೂ ಯೂಸ್ ಮಾಡ್ದೇ, ಸಾಸಿಲ್ಲ ಏನಿಲ್ಲ, ಸಿಂಪಲಾಗಿ ಮನೇಲಿ ಎಲ್ಲರ ಮನೇಲಿ ಈಗ ಏನಿರುತ್ತಲ್ವ ಅಷ್ಟರಲ್ಲೇ ನಾವು ತುಂಬ ರುಚಿಯಾಗಿ ಟೇಸ್ಟಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸಿದ್ದೀನಿ. ಎಲ್ಲರೂ ಒಂದು ಸತಿ ಮಾಡಿಕೊಂಡು ಹೇಗೆ ಬಂತು ಅಂತ ಹೇಳೋದನ್ನು ಮರಿಬೇಡಿ.
ಚೆನ್ನಾಗೆಲ್ಲ ಮಿಕ್ಸ್ ಮಾಡಿದ್ದಾದಮೇಲೆ ನಾನು ಒಂದು ಸ್ಪೂನಷ್ಟು ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ಈಗ ಈ ಥರ ನಾವು ಸ್ನ್ಯಾಕ್ಸ್ ಎಲ್ಲ ಮಾಡಿದಾಗ ಸಕ್ಕರೆ ಸೇರಿಸ್ತಾರೆ, ಸಕ್ಕರೆ ಬೇಡ ಅಂತ ಹೇಳಿ ನಾನು ಇದು ಪುಡಿ, ಬೆಲ್ಲದ ಪುಡಿ, ಆರ್ಗ್ಯಾನಿಕ್ ಬೆಲ್ಲದ ಪುಡಿ, ಇದನ್ನು ಸೇರಿಸ್ಕೊಂಡು ಒಂದು ಸತಿ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿಬಿಟ್ರೆ ಆವಾಗೇನಾಗುತ್ತೆ, ಚೆನ್ನಾಗಿ ಮಸಾಲೆ ಎಲ್ಲ ಇಟ್ಕೊಂಡು ಸ್ವಲ್ಪ ಗಟ್ಟಿಯಾಗುತ್ತೆ ಮತ್ತು ಇನ್ನೂ ನಮಗೆ ಬಿಡಿ ಬಿಡಿ ಆಗುತ್ತೆ. ಮುಚ್ಚಿಟ್ಬಿಡಬೇಕು. ಈಗ ನೋಡಿ, ಸ್ಟವ್ ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಿದ್ಮೇಲೆ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ನಿಂಬೆಹಣ್ಣು, ನಾನೀಗ ಹುಳಿ ಬೇಕಲ್ವ, ಈಗ ನಾನು ವೆನಿಗರ್ ಏನು ಸೇರಿಸದೇ ಇರೋದ್ರಿಂದ ನಿಂಬೆಹಣ್ಣು ಒಂದು ಅರ್ಧ ಹೋಳು ನಿಂಬೆಹಣ್ಣಷ್ಟು ನಾನು ಸೇರಿಸ್ಕೊಂಡಿದ್ದೀನಿ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಮೀಡಿಯಮ್ ಸೈಜದು ಅರ್ಧ ಹೋಳು ನಿಂಬೆಹಣ್ಣು ಸೇರಿಸ್ಕೊಂಡು ಇವಾಗ ನಾನೇನು ಸ್ಟವ್ ಆಫ್ ಮಾಡಿದ್ದೀನಿ ಆಲ್ರೆಡಿ. ಮಾಡಿ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಟ್ರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಏನು ತರಕಾರಿ ಹಾಕದೆ ಮನೆಯಲ್ಲಿರೋ ವಸ್ತುಗಳಿಂದನೇ ತುಂಬ ರುಚಿಯಾಗಿ ಪಾಸ್ತಾ ಹೇಗೆ ಮಾಡಿರೋ ಮಾಡೋದು ಅಂತ ತೋರಿಸಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಮತ್ತು ಸಬ್ಸ್ ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿದ್ರೆ ನನಗೂ ತುಂಬಾ ಎಲ್ಪ್ ಆಗುತ್ತೆ. ಇದೇ ಥರ ವೈಟ್ ಸಾಸ್ ಪಾಸ್ತಾನು ಮಾಡಿದ್ದೀನಿ, ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ಒಂದು ಸತಿ ನೋಡಿಲ್ಲ ಅಂದರೆ ನಿಮಗೆ ಅದನ್ನು ಹೋಗಿ ಒಂದು ಸತಿ ನೋಡಿದ್ರೆ ಗೊತ್ತಾಗುತ್ತೆ. ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. Thank you so much friends. ಮತ್ತು ಇನ್ನೊಂದು, ಯಾರಿಗಾದರೂ home made products, millet health mix powder ಆಗಿರ್ಬೋದು, ಇನ್ನು ಹಲವಾರು dry fruits powder, sambar powder, rasam powder, ಈ ಥರ ತುಂಬಾ ಪ್ರಾಡಕ್ಟ್ಸ್ ನಾನೇ ಫ್ರೆಶ್ಶಾಗಿ ಪ್ರಿಪೇರ್ ಮಾಡಿ ಕೊಡ್ತಾಯಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು.